ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಇದೇ ರೀತಿ ನಿಮ್ಮ ಪ್ರೋತ್ಸಾಹವನ್ನು ಕಂಟಿನ್ಯೂ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಖ್ಯವಾಗಿ ಡಿಸೆಂಬರ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಗೋಚಾರ ಫಲಗಳು ಯಾವ ರೀತಿಯಲ್ಲಿ ಇರುತ್ತೆ, ಈ ಮಾಸದಲ್ಲಿರುವಂತಹ ಗ್ರಹ ಸಂಚಾರವಾಗಿರಬಹುದು, ದ್ವಾದಶ ರಾಶಿಗಳಲ್ಲಿ ಯಾವ ಅನುಕೂಲ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ದ್ವಾದಶ ರಾಶಿಗಳಿಗೆ ಅದ್ಭುತವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಕಟಕ ರಾಶಿ ಜಾತಕರಿಗೆ ಈ ಡಿಸೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲವಿರುತ್ತೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ಮಾಸದಲ್ಲಿ ಇರುವಂತಹ ಫಲಗಳ ಬಗ್ಗೆ ತಿಳ್ಕೊಳ್ಳುವಾಗೆ ಈ ವರ್ಷದಲ್ಲಿ ಕೊನೆಯ ಮಾಸವಾಗಿರುವಂತಹ ಡಿಸೆಂಬರ್ ಮಾಸಕ್ಕೆ ತಲುಪಿದ್ದೇವೆ. ಮುಖ್ಯವಾಗಿ ಈ ಡಿಸೆಂಬರ್ ಮಾಸದಲ್ಲಿ ಈ ಕಟಕ ರಾಶಿಯವರಿಗೆ ಈ ಇರುವಂತಹ ಗೋಚಾರ ಫಲಗಳು ಮತ್ತು ಅವರ ಮನಸ್ಸನ್ನು ಒಮ್ಮೆ ನಾವು ನೋಡುವುದಾದರೆ, ರಾಶ್ಯಾಧಿಪತಿ ಚಂದ್ರ. ಚಂದ್ರ ಯಾವ ರೀತಿ ನಮಗೆ ಹುಣ್ಣಿಮೆಯ ದಿನದಂದು ಬೆಳದಿಂಗಳಿನಿಂದ ಕೂಡಿ ಬೆಳಕನ್ನು ನೀಡುತ್ತಾರೋ ಅದೇ ರೀತಿ ಅಮಾವಾಸ್ಯೆ ಎಂದು ಕಣ್ಮರೆಯಾಗ್ತಾರೆ. ಅಂದರೆ ಇವರ ಮನಸ್ಸು ಅದೇ ರೀತಿ, ಇವರ ಆಲೋಚನೆಗಳು ಕೂಡ ಅದೇ ರೀತಿ, ಇವರು ಕೆಲವೊಂದು ವಿಷಯಗಳಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು ಕೂಡ ಒಂದು ಚಂಚಲವಾಗಿರುವಂತಹ ಏರುಪೇರುಗಳನ್ನು ಹೊಂದಿರುತ್ತೆ. ಸ್ಥಿರವಾಗಿರುವಂತಹ ಮನಸ್ತತ್ವವನ್ನು ಹೊಂದಿರೋದಕ್ಕೆ ಸ್ವಲ್ಪ ಕಷ್ಟ ಆಗಿರುತ್ತೆ ಈ ಕಟಕ ರಾಶಿಯವರಿಗೆ. Because ರಾಶ್ಯಾಧಿಪತಿ ಇಲ್ಲಿ ಚಂದ್ರ ಆಗಿರೋದ್ರಿಂದ ಯಾವಾಗಲೂ ಯಾವ ರೀತಿ ಇರುತ್ತಾರೋ ಗೊತ್ತಿಲ್ಲ, ಯಾವ ಟೈಮಲ್ಲಿ ಯಾವ ಮೂಡ್ನಲ್ಲಿರ್ತಾರೋ ಅಥವಾ ಯಾವ ವಿಷಯದಲ್ಲಿ ಆಸಕ್ತಿ ತೋರಿಸ್ತಾರೋ ಅನ್ನೋದು ತುಂಬ ಚಂಚಲವಾಗಿರ್ತಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ, TV ನೋಡಬೇಕು ಪ್ರಶಾಂತವಾಗಿ ಅಂತ ಹೇಳಿಬಿಟ್ಟು ರಿಮೋಟ್ ತಗೊಳ್ತಾರೆ. ಬಟ್ ಯಾವುದನ್ನು ಯಾವ ಚಾನಲಲ್ಲಿ ಏನು ನೋಡಬೇಕು ಅನ್ನೋದು ಇವ್ರಿಗೆ ಗೊತ್ತಿರಲ್ಲ. ಅಂದರೆ ಉದಾಹರಣೆಗೆ ಆ ರೀತಿಯ ಮನಸ್ತತ್ವವನ್ನು ಹೊಂದಿರುತ್ತಾ ಇರುತ್ತೆ. ಮನಸ್ಸು ಯಾವಾಗಲೂ ಬದಲಾವಣೆಯನ್ನು ಕೋರುತ್ತಾ ಇರುತ್ತೆ. ಇನ್ನು ಇವರು ಯಾವ ರೀತಿ ಇರುತ್ತೆ ಅನ್ನೋದು ಇವರನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಯಾಕಂದರೆ ಈ ಚಂಚಲ ಮನಸ್ಥಿತಿಯಿಂದ ಇವರನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗಿರುತ್ತೆ. ಮುಖ್ಯವಾಗಿ ಈ ಮನಸ್ಸಿಗೆ ಕಾರಕನಾಗಿರುವಂತಹ ಚಂದ್ರನ ರಾಶಿಯಾಗಿರೋದ್ರಿಂದ ಕಟಕ ರಾಶಿಯವರು ಯಾವಾಗಲೂ ಒಬ್ಬಂಟಿತನವನ್ನು ಅಂದರೆ ಇಷ್ಟಪಡ್ತಾ ಇರ್ತಾರೆ. ಒಬ್ಬರೇ ಕೂತ್ಕೊಂಡು ಯೋಚನೆಗಳಲ್ಲಿ, ಕಲ್ಪನೆಗಳಲ್ಲಿ ಅಥವಾ ಒಬ್ಬಂಟೆ ಕೂತ್ಕೊಂಡು ಏಕಾಂತವನ್ನು ಆನಂದ ಪಡ್ತಾ ಇರ್ತಾರೆ. ಏಕಾಂತದಲ್ಲಿ ಈ ಕೆಲವೊಂದು ವಿಷಯಗಳನ್ನು ಎಂಜಾಯ್ ಮಾಡ್ತಿರ್ತಾರೆ. ಕೆಲವೊಂದು ಜನಕ್ಕೆ ಒಬ್ಬರೇ ಕೂತ್ಕೊಳ್ಳೋದಕ್ಕೆ ಆಗಲ್ಲ. ತುಂಬ ಜನಗಳಿರುವಂತಹ ಈ ಪ್ಲೇಸ್ಗಳು ಇಷ್ಟಪಡ್ತಾ ಇರ್ತಾರೆ. ಬಟ್ ಕಟಕ ರಾಶಿಯವರು ಮೋಸ್ಟ್ ಆಫ್ the time ಅವರಲ್ಲಿ ಅವರೇ ಯೋಚನೆ ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿ self love, self made person ಅಂತ ಹೇಳ್ಬೋದು ಕಟಕ ರಾಶಿಯವರನ್ನು. ಇವರ ಮೇಲೆ ಇವರಿಗೆ ಸಾಕಷ್ಟು ಆತ್ಮವಿಶ್ವಾಸ ಇರುತ್ತೆ. ಇವರನ್ನು ಇವರು ಅಂದರೆ ತಮ್ಮನ್ನು ತಾವು ಸಂಸ್ಕಾರ ಮಾಡ್ಕೊಳ್ಳೋದಕ್ಕೆ, ತಮ್ಮಲ್ಲಿರುವಂತಹ ವಿಷಯಗಳನ್ನು, ನೆಗೆಟಿವ್ ಅದರ್ ಪಾಸಿಟಿವ್ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅದ್ಭುತವಾಗಿರುವಂತಹ ವ್ಯಕ್ತಿತ್ವವುಳ್ಳ ರಾಶಿ ಜಾತಕರು ಕಟಕ ರಾಶಿಯವರಾಗಿರ್ತಾರೆ. ಸೂಕ್ಷ್ಮವಾಗಿರುವಂತಹ ಮನಸ್ಸು, ಯಾರಾದರೂ ಕೀಳಾಗಿ ನೋಡಿದರೆ ಅಥವಾ ಅವಮಾನ ಪಡುವ ರೀತಿಯಲ್ಲಿ ಮಾತಾಡಿದರೆ ಸ್ವಲ್ಪ ಬೇಗ ಭಾವೋದ್ವೇಗಗಳನ್ನು ಅಂದರೆ ನಿಯಂತ್ರಣದಲ್ಲಿ, ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟವಾಗಿರುತ್ತೆ. ಮುಖ್ಯವಾಗಿ ಶತ್ರುಗಳು ಇರದೇ ಇರುವಂತಹ ರಾಶಿ ಯಾವುದಾದ್ರೂ ಒಂದು ಇದೆ ಅಂದರೆ ಅದು ಕಟಕ ರಾಶಿ. ಎಲ್ಲರ ಹತ್ರನೂ ತುಂಬ ಉತ್ತಮ ರೀತಿಯಲ್ಲಿ ಅಂದರೆ ಬೆರೆಯುತ್ತಾ, ಉತ್ತಮ ರೀತಿಯಲ್ಲಿ ಎಲ್ಲರಿಗೂ ಸ್ನೇಹಪೂರ್ವಕ ವಾತಾವರಣವನ್ನು ಇರುತ್ತಾ, ಶತ್ರುಗಳಲ್ಲಿರುವಂತಹ ಇಲ್ಲದೇ ಇರುವಂತಹ ಒಂದು ಜೀವನವನ್ನು ಎಲ್ಲರೂ ಇಷ್ಟಪಡುವಂತಹ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ದಶಮಾಧಿಪತಿಯಲ್ಲಿ ಕಟಕ ರಾಶಿಗೆ ಕುಜ ಆಗಿರೋದ್ರಿಂದ ಕೆಲಸ ಮಾಡುವಂತಹ ಸಂದರ್ಭಗಳಲ್ಲಿ ತುಂಬ ಎನರ್ಜೆಟಿಕ್ ಆಗಿ, ತುಂಬ ಎಂಥೂಸಿಯಾಸಮಿಂದ, ತುಂಬ ಅಂದರೆ ಎಕ್ಸೈಟೆಡ್ ಆಗಿ ಇರ್ತಾರೆ. ತುಂಬ ವೇಗವಾಗಿ ಕೆಲಸ ಮಾಡೋದರಲ್ಲಿ ಕಟಕ ರಾಶಿಯವರು ಅದ್ಭುತವಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ಇರ್ತಾರೆ. ಈ ವ್ಯಕ್ತಿಗಳನ್ನು ನಾವು ಸ್ವಲ್ಪ ಎಂಕರೇಜ್ ಮಾಡಿದ್ರೆ, ಪುಷ್ ಮಾಡಿದ್ರೆ, ಮೋಟಿವೇಟ್ ಮಾಡಿದ್ರೆ ಎಕ್ಸಲೆಂಟಾಗಿ ಔಟ್ಪುಟ್ ಪಡೀಬೋದು. ಅದೇ ರೀತಿ ಇವ್ರನ್ನೇನಾದರೂ ಸ್ವಲ್ಪ ಡಿಮೋಟಿವೇಟ್ ಮಾಡಿದ್ರೆ ಅಥವಾ ಮಾಡುವಂತಹ ಕೆಲಸಗಳಲ್ಲಿ ಏನಾದರೂ ವಿಮರ್ಶೆ ಮಾಡಿದ್ರೆ ಅದೇ ಕೆಲಸ ಅರ್ಧದಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಇವರು ಎಂಕರೇಜ್ಮೆಂಟ್ನ ಬಯಸ್ತಾ ಇರ್ತಾರೆ, ಪ್ರಶಂಸೆಗಳನ್ನು, ರಿಕಗ್ನೈಸೇಷನ್ನ ಇಷ್ಟಪಡ್ತಾ ಇರ್ತಾರೆ ಕಟಕ ರಾಶಿ ಜಾತಕರು. ಮತ್ತು ಈ ಕೊನೆಯ ಮಾಸದಲ್ಲಿ ಈ ಕಟಕ ರಾಶಿಯವರೆಗೂ ಯಾವ ರೀತಿ ಇರುತ್ತೆ ಅಂದರೆ, ಕಳೆದಿರುವಂತಹ 45 ದಿನಗಳಿಂದ ಒಂದು ಒಳ್ಳೆಯ ರಾಜಯೋಗ ಕೊಟ್ಟಿರುವಂತಹ, ಅಂದರೆ ಕಟಕ ರಾಶಿಯಲ್ಲೇ ಇರುವಂತಹ ಗುರುಗ್ರಹ ಈಗ 12ನೇ ಸ್ಥಾನಕ್ಕೆ, ವ್ಯಯ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಮಿಥುನ ರಾಶಿಗೆ ರಿಟರ್ನ್ ಹೋಗ್ತಾ ಇದ್ದಾರೆ. ಸೊ ಆದ್ದರಿಂದ ಈಗ ಮತ್ತೆ ಗುರು ಬದಲಾವಣೆ ಆಗೋವರೆಗೂ ಸ್ವಲ್ಪ ಗುರುಬಲ ಅನ್ನೋದು ಕಮ್ಮಿ ಇರುತ್ತೆ. ಸೊ ಧನಸ್ಸು ರಾಶಿಗೆ ಹೋಗ್ತಾ ಇದ್ದಾರೆ. 17ನೇ, ಇನ್ನು ರವಿಗ್ರಹವು 17ನೇ ತಾರೀಕು ಧನಸ್ಸು ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ, ಇನ್ನು 20ನೇ ತಾರೀಕು ಶುಕ್ರನು ಧನಸ್ಸು ರಾಶಿಯಲ್ಲಿ ಇರುತ್ತಾ, ಈ ಪ್ರಧಾನವಾಗಿ ಈ ಕಟಕ ರಾಶಿಯವರಿಗೆ ಈ ಮಾಸದ ಮುಖಾಂತರ ನೋಡುವುದಾದರೆ ಮೂರು ಪ್ರಧಾನ ಗ್ರಹಗಳು ಅನುಕೂಲ ಫಲಗಳು ನೀಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ರಾಶ್ಯಾಧಿಪತಿ ಚಂದ್ರ ಇರ್ತಾರೆ, ಷಷ್ಠಮದಲ್ಲಿರುವಂತಹ ರವಿ ಆಗಿರ್ಬೋದು, ಕುಜಗ್ರಹಗಳು ಆರನೇ ಮನೆಯಲ್ಲಿ ವಿಶೇಷವಾಗಿ ಯೋಗಕಾರಕವಾಗಿ ಈ ಮಾಸದಲ್ಲಿ ಅನುಕೂಲ ಫಲಗಳನ್ನು ಕಟಕ ರಾಶಿಯವರಿಗೆ ನೀಡ್ತಾ ಇರುತ್ತೆ. ಅಂದರೆ ಮೊದಲನೆಯ ಅರ್ಧದ ಭಾಗ ಆಲ್ಮೋಸ್ಟ್ ಒಂದು 15 ಡೇಸ್ ಮಾತ್ರ ಕೆಲವೊಂದು ಈ ಪ್ರತಿಕೂಲ ಅಥವಾ ಸವಾಲುಗಳಿಂದ ತುಂಬಿರುವಂತಹ ಸಂದರ್ಭಗಳು ಇದ್ರೂ ಕೂಡ 15ರ ನಂತರ ದ್ವಿತೀಯಾರ್ಧ ಅದ್ಭುತವಾಗಿರುತ್ತೆ. 17ರ ನಂತರ ಆಗ್ತಾ ಇರುವಂತಹ ರವಿ ಬದಲಾವಣೆ ಆಗಿರ್ಬೋದು. ಈ ಪ್ರೊಫೆಷನಲ್ನಲ್ಲಿ ಮುಖ್ಯವಾಗಿ ರವಿ ಬದಲಾವಣೆಯಿಂದ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ನೀವು ಎಕ್ಸ್ಪೆಕ್ಟೇಷನ್ಸ್ ಮೀರಿ ನಿಮಗೆ ಸಿಗಬೇಕಾಗಿರುವಂತಹ ಮೋಟಿವೇಶನ್ ಅಂತ ಹೇಳಿದ್ದೀನಲ್ವ, ಆ ರೀತಿ ರಿಕಗ್ನೈಸೇಷನ್ ಸಿಗೋದಾಗಿರ್ಬೋದು, ಪ್ರಮೋಷನ್ ಸಿಗೋದಾಗಿರ್ಬೋದು, ಇನ್ಕ್ರಿಮೆಂಟ್ಸ್ ಪಡೆಯೋದಾಗಿರ್ಬೋದು, ಅಥವಾ ಹೊಸ ವರ್ಷಕ್ಕೆ ಹೊಸ ಸುದ್ದಿಯಿಂದ ಹೊಸ ಹುದ್ದೆಗಳನ್ನು ಪಡೆಯೋದಾಗಿರ್ಬೋದು, ಉನ್ನತವಾಗಿರುವಂತಹ ಮಟ್ಟದ ಜವಾಬ್ದಾರಿಗಳನ್ನು ವಹಿಸ್ಕೊಳ್ಳೋದಾಗಿರ್ಬೋದು. ಸ್ವಲ್ಪ ಏನಾದರೂ ಹಿಂದಿನ ದಿನಗಳಿಂದ ಏನಾದರೂ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅದರಿಂದ ಸ್ವಲ್ಪ ರಿಕವರಿ ಆಗೋದಕ್ಕೆ ಈ ಟೈಮ್ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಕೊನೆಯ ಹಂತದಲ್ಲಿ, ಮಾಸ ಹಂತದಲ್ಲಿ ಈ ಕಟಕ ರಾಶಿಯಲ್ಲಿರುವಂತಹ ರಾಜಕೀಯ ನಾಯಕರಿಗೆ, ರಾಜಕೀಯ ಕ್ಷೇತ್ರದಲ್ಲಿ ಪ್ರಜಾಸೇವೆ ಮಾಡುವಂತಹ ನಮ್ಮ ಗಣ್ಯರಿಗೆ ಅದ್ಭುತ ರೀತಿಯಲ್ಲಿ, ಉನ್ನತ ರೀತಿಯಲ್ಲಿ ಒಂದು ಹುದ್ದೆ ಪ್ರಾಪ್ತಿಯಾಗುವುದಕ್ಕೆ ಈ ಮಾಸ ಅನುಕೂಲವಾಗಿರುತ್ತೆ ರವಿಯ ಆಶೀರ್ವಾದದಿಂದ. ವ್ಯಾಪಾರಸ್ಥರಿಗೆ ಯಾವ ರೀತಿ ಇರುತ್ತೆ? ವ್ಯಾಪಾರಾದಿ ವಿಷಯಗಳನ್ನು ಇಟ್ಕೊಂಡು ಮಾಡ್ತಾ ಇರುವಂತಹ ಅವರಿಗೆ ಅಷ್ಟೊಂದು ಅದ್ಭುತ ರೀತಿಯಲ್ಲಿ ಲಾಭಗಳು ಇರಲ್ಲ ಮತ್ತು ನಷ್ಟಗಳು ಆಗುವಂತಹ ಸಾಧ್ಯತೆಯು ಎಲ್ಲ ಸಾಧಾರಣವಾಗಿರುವಂತಹ ಫಲಗಳನ್ನು ನೋಡಬಹುದು. ಮುಖ್ಯವಾಗಿ ಈ ಕೆಲವೊಂದು ವ್ಯಕ್ತಿಗಳಿಗೆ, ಅಂದರೆ ಕೃಷಿ ಮಾಡ್ತಾ ಇರುವಂತಹ ನಮ್ಮ ಅನ್ನದಾತರಿಗೆ, ನಮಗೆ ಊಟ ನೀಡುವಂತಹ ರೈತರಿಗೆ ಈ ಮಾಸದಲ್ಲಿ ಉತ್ತಮ ರೀತಿಯಲ್ಲಿ ಬೆಳೆ ಸಿಗುವುದಕ್ಕೆ, ಒಳ್ಳೆಯ ಲಾಭಗಳನ್ನು ಪಡೆಯೋದಕ್ಕೆ, ರಿಯಲ್ ಎಸ್ಟೇಟ್ ಮತ್ತು ಭೂಮಿ ತಾಯಿಯನ್ನು ನಂಬಿಕೊಂಡು ಜೀವನಾಧಾರ ಮಾಡ್ತಾ ಇರುವಂತಹ ವ್ಯಾಪಾರಸ್ಥರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರುವಂತಹ ವ್ಯಕ್ತಿಗಳಿಗಾಗಿರ್ಬೋದು, ಅದ್ಭುತ ರೀತಿಯಲ್ಲಿ ಅನುಕೂಲ ಫಲಗಳನ್ನು ಈ ಮಾಸದಲ್ಲಿ ನಿರೀಕ್ಷೆ ಮಾಡಬಹುದು. ಅದೇ ರೀತಿ ಈ ಮಾಸದಲ್ಲಿ ಏನಾದರೂ ಎಂಟ್ರೆನ್ಸ್ ಎಕ್ಸಾಮ್ ಬರೀತಾ ಇದ್ದೀರಾ, ಸ್ಪರ್ಧಾತ್ಮಕ ಪರೀಕ್ಷೆಗಳು, ಈ ಉದ್ಯೋಗಕ್ಕೋಸ್ಕರ, ಉನ್ನತ ವಿದ್ಯಾವಕಾಶಗಳಿಗೋಸ್ಕರ ಏನಾದರೂ ಎಂಟ್ರೆನ್ಸ್ ಎಕ್ಸಾಮ್ ಬರೀತಾ ಇರುವಂತಹ ವಿದ್ಯಾರ್ಥಿಗಳಿಗೆ, ಈ ಕಾಂಟ್ರಾಕ್ಟ್ಗಳಿಗೆ ತುಂಬ, ಕಾಂಟ್ರಾಕ್ಟರ್ಸ್ಗೆ ತುಂಬ ಅದ್ಭುತವಾಗಿರುತ್ತೆ. ಇನ್ನು ಈ ಕುಜನ ಬಲದಿಂದ ಸೆಕೆಂಡ್ ಹಾಫಲ್ಲಿ ಮುಖ್ಯವಾಗಿ ಈ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ರಕ್ಷಣಾ ಇಲಾಖೆ ಆಗಿರಬಹುದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮಗೆ ಬೆಳಕನ್ನು ನೀಡೋದಕ್ಕೆ ಸದಾ ಸೇವೆ ಮಾಡುವಂತಹ ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಬೋರ್ಡ್ ಆಗಿರ್ಬೋದು, ಈ ರೀತಿ ಕೆಲಸಗಳಲ್ಲಿ ಬೆಂಕಿಯಿಂದ ತುಂಬಿರುವಂತಹ ಪವರ್ಫುಲ್ ಒಂದು ಶಕ್ತಿಯುತವಾಗಿರುವಂತಹ ಉನ್ನತ ಉದ್ಯೋಗಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅನುಕೂಲವಾಗಿರುತ್ತೆ. ಸೊ ಚಂದ್ರ, ರಾಶ್ಯಾಧಿಪತಿ ಚಂದ್ರ ಅನುಕೂಲವಾಗಿರೋದ್ರಿಂದ ಈ ಮಾಸದಲ್ಲಿ ದ್ವಿತೀಯಾರ್ಥದಿಂದ ಒಂದು ಒಳ್ಳೆಯ ಪ್ರಶಾಂತವಾಗಿರುವಂತಹ ಜೀವನವನ್ನು ಕಳೆಯೋದಕ್ಕೆ, ಕುಟುಂಬ ಸದಸ್ಯರ ಜೊತೆ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ನ ಬೆಳೆಸ್ಕೊಂಡು ಉತ್ತಮ ರೀತಿಯಲ್ಲಿ ಬೆರೆಯೋದಕ್ಕೆ ಅನುಕೂಲವಾಗಿರುತ್ತೆ. ಆದರೆ ಕುಟುಂಬ ಧನಸ್ಥಾನವಾಗಿರುವಂತಹ ದ್ವಿತೀಯದಲ್ಲಿ ಈ ಕೇತು ಮಹಾಶಯ ಮೋಕ್ಷಕಾರಕನಾಗಿರುವಂತಹ ಕೇತು ಇನ್ನು 12ನೇ ಮನೆಯಲ್ಲಿ ಇಷ್ಟು ದಿನಗಳ ಕಾಲ ರಾಜಯೋಗವನ್ನು ಕೊಟ್ಟಿರುವಂತಹ ದೇವಗುರು ಬೃಹಸ್ಪತಿ ಗುರು ವ್ಯಯಸ್ಥಾನಕ್ಕೆ ಬಂದು ಈ ಸಂದರ್ಭದಲ್ಲಿ ಅಂದರೆ ಕೆಲವು ಮೊದಲನೇ 15 ದಿನಗಳಂತ ಹೇಳ್ಬೋದು, ಅಥವಾ ಈ ಮಾಸದಲ್ಲಿ ಗುರುಬಲ ಅನ್ನೋದು ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಈ ಆದಾಯಕ್ಕೂ ಮೀರಿ ಮಾಡುವಂತಹ ಖರ್ಚುಗಳು ಅನ್ನೋದು ಗೋಚಾರವಾಗ್ತಾ ಇದೆ. ವಿಪರೀತವಾಗಿ ನೀರಿನ ಥರ ಖರ್ಚು ಮಾಡುವಂತಹ ಸಂದರ್ಭಗಳು ಬರಬಹುದು. ಅವಶ್ಯಕತೆ ಇರೋದಕ್ಕೆ, ಅನಾವಶ್ಯಕವಾಗಿರುವಂತಹ ವಿಷಯಗಳಿಗೆ, ಮುಖ್ಯವಾಗಿ ಗುರು ವ್ಯಯದಲ್ಲಿದ್ದಾಗ ಮಾಡುವಂತಹ ಪ್ರತಿ ರೂಪಾಯಿ ಪ್ರತಿ ಪೈಸಾ ಕೂಡ ಅವರು ಯೋಗ್ಯವಾಗಿರುವಂತಹ ಖರ್ಚುಗಳಿಗೆ ನೀಡ್ತಾ ಇರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕೇತು ಧನಸ್ಥಾನದಲ್ಲಿರುವಂಥ ಸಂದರ್ಭಗಳಲ್ಲಿ ಕೆಲವೊಂದು ಅನಾವಶ್ಯಕವಾಗಿರುವಂತಹ ಖರ್ಚು ವೆಚ್ಚಗಳನ್ನೋದು ಗೋಚಾರವಾಗ್ತಾ ಇದೆ. ಡಿಸೆಂಬರ್ ಮಧ್ಯವರೆಗೂ ಈ ರೀತಿ ಇರುತ್ತೆ. 15, 17ರ ನಂತರ ಯಾವಾಗ ರವಿ ಅನುಕೂಲವಾಗ್ತಾರೋ, ಕುಜನು ಅನುಕೂಲವಾಗ್ತಾರೋ, ಶುಕ್ರನು ಅನುಕೂಲವಾಗ್ತಾರೋ ಆ ಟೈಮಲ್ಲಿ ಮುಖ್ಯವಾಗಿ ಆಕಸ್ಮಿಕ ಧನಲಾಭ ಅನ್ನೋದು ಗೋಚಾರವಾಗ್ತಾ ಇದೆ. ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಬರಬೇಕಾಗಿರುವಂತಹ ಹಣಕಾಸಿನ ನೆರವು ಅನ್ನೋದು ಸಿಗ್ತಾ ಇದೆ. ಹಿಂದಿನ ದಿನಗಳಿಂದ ನಿಮಗೆ ಬರಬೇಕಾಗಿರುವ ಅಮೌಂಟನ್ನು ಕೊಡದೆ ಸತಾಯಿಸಿರುವಂತಹ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಗಳಿಂದ ಮತ್ತೆ ಹಿಂಪಡೆಯೋದಕ್ಕೆ, ಮರುಪಾವತಿ ಪಡೆಯೋದಕ್ಕೆ ಅಥವಾ ಸಾಲಗಳನ್ನು ಪಾವತಿ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ವೃತ್ತಿ, ಉದ್ಯೋಗ, ವಿದ್ಯಾ, ವ್ಯಾಪಾರಕಾರಕನಾಗಿರುವಂತಹ ಬುಧ ಮಹಾಶಯನು ನೀವು ತಿಳುವಳಿಕೆಯಿಂದ, ಸ್ವಲ್ಪ ಚಾಣಾಕ್ಷತನದಿಂದ, ಸ್ವಲ್ಪ ಬುದ್ಧಿವಂತಿಕೆಯಿಂದ, ವಿಚಕ್ಷಣೆಯಿಂದ ಮಾಡುವಂತಹ ವ್ಯಾಪಾರ ವ್ಯವಹಾರಗಳು ಈ ಸಂದರ್ಭದಲ್ಲಿ ನಿಮ್ಮಲ್ಲಿರುವಂತಹ ಸ್ಟ್ರಾಟಜಿ ಆಗಿರ್ಬೋದು, ಕಾಂಪಿಟೀಟರ್ಸ್ನ ಬೀಟ್ ಮಾಡುವಂತಹ ವಿಷಯಗಳಾಗಿರ್ಬೋದು, ಈ ವ್ಯಾಪಾರದಲ್ಲಿ ನಿಮಗಿರುವಂತಹ ಸ್ಕಿಲ್ಸ್ ಆಗಿರ್ಬೋದು, ತಿಳುವಳಿಕೆಯಿಂದ ನೀವು ಮಾಡುವಂತಹ ಪ್ರತಿಯೊಂದು ಪ್ರಯತ್ನವೂ ವ್ಯಾಪಾರಗಳಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ಶುಕ್ರ ಆರನೇ ಮನೆಯಲ್ಲಿ ಬರ್ತಾ ಇದ್ದಾರೆ. ಆರನೇ ಮನೆಯಲ್ಲಿ ಬರ್ತಾ ಇರುವಂತಹ ಶುಕ್ರ ಮುಖ್ಯವಾಗಿ ಈ ಬಟ್ಟೆಗೆ ಸಂಬಂಧಪಟ್ಟಿರುವಂಥ ಕೈಗಾರಿಕಾ ಪರಿಶ್ರಮಗಳು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಅಥವಾ ಫ್ಯಾನ್ಸಿ ಸ್ಟೋರ್, ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿರುವಂಥದ್ದು ಈ ಆಭರಣಗಳು ಅಥವಾ ಸುಗಂಧ ದ್ರವ್ಯಗಳು ಅಥವಾ ಅವರ ಅಲಂಕಾರ ಸಾಮಗ್ರಿಯನ್ನು ಮಾರುವಂತಹ ಈ ಫ್ಯಾನ್ಸಿ ಸ್ಟೋರ್ಸ್ ಆಗಿರ್ಬೋದು, ಅಥವಾ TV, cinema, media, serial, social media ಇತ್ಯಾದಿ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಅವಕಾಶಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಅವರಿಗೆ ಶುಕ್ರಬಲ ಅನ್ನೋದು ಬೇಕಾಗಿರುತ್ತೆ. ಆದರೆ ಇಲ್ಲಿ ಆರನೇ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ನೀವು ನಿರೀಕ್ಷೆ ಮಾಡಿದರಷ್ಟು ಫಲಗಳು ಸಿಗುವುದಿಲ್ಲ. ನಿಮ್ಮ ಕಷ್ಟಕ್ಕೆ ಬೇಕಾಗಿರುವಂತಹ ಫಲ. ಇಲ್ಲಿ ಏನಕ್ಕೆ ಆ ರೀತಿ ಆಗ್ತಾ ಇದೆ? ಇಲ್ಲಿ ಗುರು ಬಂದು ಅಷ್ಟಮದಲ್ಲಿರುವಂತಹ ಗುರು, ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಈ ಭಾಗ್ಯದಲ್ಲಿ ಇಷ್ಟು ದಿನಗಳ 45 ದಿನಗಳ ಕಾಲ ಒಳ್ಳೇದು ಮಾಡಿದರೆ, ಬಟ್ ಈ ಟೈಮಲ್ಲಿ ಅಷ್ಟಮಕ್ಕೆ ಗುರು ಸಂಚಾರ ಬರೋದ್ರಿಂದ ನಿಮ್ಮಲ್ಲಿ ಎಷ್ಟೇ ಸ್ಕಿಲ್ಸು, ಎಷ್ಟೇ ಟ್ಯಾಲೆಂಟು, ಎಷ್ಟೇ ಹಾರ್ಡ್ ವರ್ಕ್ ಇದ್ರೂ ಕೂಡ ಸ್ವಲ್ಪ ಅವಕಾಶಗಳು ಪಡೆಯೋದಕ್ಕೆ, ಅಭಿವೃದ್ಧಿಯನ್ನು ಪಡೆಯೋದಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರು, ಎಷ್ಟು ಗಂಟೆಗಳ ಕಾಲ ಪ್ರಯತ್ನ ಮಾಡಿದ್ರೂ ಒಂದು ರೀತಿ ಏನಪ್ಪ ಇದು, ಒಂದು ಗುರುತುವಿಕೆ ಸಿಗ್ತಾ ಇಲ್ಲ ನಮಗೆ, ಒಂದು ಐಡೆಂಟಿಟಿ ಸಿಗ್ತಾ ಇಲ್ಲ, ಅಥವಾ ಏನಾದರೂ ಇಂಕ್ರಿಮೆಂಟ್ಗೆ ಏನಾದರೂ ಅವಕಾಶ ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಮಾನಸಿಕವಾಗಿ ನಿರಾಶಕ್ಕೆ ಒಳಗಾಗುವಂಥ ಸಾಧ್ಯತೆಯು ಇರುತ್ತೆ. ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ನಾನು ನೋಡಿ ಈ ಮಾಸದಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ, ಇಷ್ಟು ಗಂಟೆಗಳ ಕಾಲ ಕೆಲಸ ಮಾಡಿದ್ದೀನಿ, ಇಷ್ಟು ಸಮಸ್ಯೆಗಳಿಂದ ಎಸ್ಕಲೇಷನ್ನ ಅವಾಯ್ಡ್ ಮಾಡಿದ್ದೀನಿ, ಬಟ್ ನನಗೆ ನಮ್ಮ ಅಧಿಕಾರಿಗಳ ಮುಖಾಂತರ ಅಟ್ಲೀಸ್ಟ್ ಏನಾದರೂ ಒಂದು ರಿಕಗ್ನೈಸೇಷನ್ ಇರುತ್ತೆ, ಇದರಲ್ಲಿಂದ ಪ್ರಮೋಷನ್ ಬರುತ್ತೆ, ಪ್ರಮೋಷನ್ಲಿಂದ ಇಂಕ್ರಿಮೆಂಟ್ ಬರುತ್ತೆ. ಅಂದರೆ ಉದಾಹರಣೆಗೆ ಹೇಳ್ತಾ ಇದ್ದೆ. ಈ ರೀತಿ ಅತಿಯಾಗಿ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ಸ್ಗೆ ಇಟ್ಕೊಂಡ್ರೆ ನೀವು ಎಕ್ಸ್ಪೆಕ್ಟೇಷನ್ಸ್ನ ತಲುಪುವಂತಹ ಫಲಗಳು ಸಿಗದೆ ಸಮ್ಟೈಮ್ ಏನಾಗುತ್ತೆ, ಓವರಾಗಿ ಥಿಂಕ್ ಮಾಡೋದು, ಆ ಮಾನಸಿಕ ಆತಂಕ, ಅತಂತ್ರ, ಆಂಗ್ಸೈಟಿ, ಕೆಲವೊಂದು ಸಂದರ್ಭಗಳಲ್ಲಿ ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಕೆಲವೊಂದು ಮೀಟಿಂಗ್ಗಳಲ್ಲಾಗಿರ್ಬೋದು, ಕೆಲವೊಂದು ಒಂದು ಮಾತಾಡುವಂಥ ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ಅವಮಾನಗಳಾಗುವಂಥ ಸಾಧ್ಯತೆಯೂ ಇರುತ್ತೆ. ಸೊ ಆ ಕಾರಣದಿಂದ ಈ ಸಂದರ್ಭದಲ್ಲಿ ನೀವು ತಾಳ್ಮೆಯಿಂದ ಕೇವಲ ನೀವು ನಿಮ್ಮ ಕಷ್ಟದ ಮೇಲೆ, ಎಫರ್ಟ್ಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಬರುವಂತಹ ಫಲಗಳು ಆಟೋಮೆಟಿಕ್ಕಾಗಿ ಬರುವಂತಹ ಸಮಯಕ್ಕೆ ಖಂಡಿತ ಬರುತ್ತೆ ಅಂತ ಹೇಳ್ತಾ, ಭಾಗ್ಯಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮರು ನಿಮಗೆ ಅನೇಕ ವಿಧವಾಗಿರುವಂತಹ ಅವಕಾಶಗಳು ನೀಡಿದರೂ ಕೂಡ ಅದನ್ನು ಗುರುಬಲ ಇಲ್ಲ. ಸೊ ಆದ್ದರಿಂದ ಫೋಕಸ್ಡ್ ಆಗಿರಬೇಕು, ಏಕಾಗ್ರತೆಯಿಂದ ಇರಬೇಕಾಗಿರುತ್ತೆ. ಫಾರ್ ಸಪೋಸ್ ನೀವು ಉದ್ಯೋಗ ಬದಲಾವಣೆ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ, ಆಲ್ರೆಡಿ ಒಂದು ಉದ್ಯೋಗದಲ್ಲಿ ಇರ್ತೀರಾ, ಗ್ರೋತ್ ಇಲ್ಲ, ಬೇರೆ ಉದ್ಯೋಗಕ್ಕೆ ಚೇಂಜ್ ಮಾಡೋಣ ಅಂತ ಹೇಳ್ತಿರ್ತೀರಾ, ಆದರೆ ಅವಕಾಶಗಳೇನೋ ನೀಡ್ತಾ ಇರ್ತಾರೆ. ಆದರೆ ಏನಿಲ್ಲಿ ಏನು ಅಟೆಂಡ್ ಮಾಡುವಂಥ ಸರಿಯಾಗಿ ನೀವು ಪ್ರಿಪೇರ್ ಆಗುವುದಿಲ್ಲ, ಗ್ರೌಂಡ್ ವರ್ಕ್ ಮಾಡೋಲ್ಲ, R&D ಮಾಡಲ್ಲ, ಸುಮ್ಮನೆ ಹೋಗಿ ಇಂಟರ್ವ್ಯೂಗೆ ಅಟೆಂಡ್ ಮಾಡ್ತೀರ. ಸೊ ಅಂದರೆ ಬಂದಿರುವಂತಹ ಒಳ್ಳೆಯ ಅವಕಾಶಗಳನ್ನು ನಿಮ್ಮಲ್ಲಿ ಆ ಶ್ರದ್ಧೆ ಇಲ್ಲದೆ, ಏಕಾಗ್ರತೆ ಇಲ್ಲದೆ, ಅದಕ್ಕೆ ತಕ್ಕ ಪ್ರಯತ್ನ ಇಲ್ಲದೆ ಏನಾಗುತ್ತೆ, ಅದರಿಂದ ವೈಫಲ್ಯವನ್ನು ಕಾಣುವುದಕ್ಕೆ, ಫೇಲ್ಯೂರ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಅಂದರೆ ಎಫರ್ಟ್ಸ್ ಜಾಸ್ತಿ ಇರಬೇಕಾಗುತ್ತೆ. ಎಷ್ಟು ಎಫರ್ಟ್ಸ್ ಇದ್ದರೆ ಅಷ್ಟು ಫಲಗಳು ಇರುತ್ತೆ. ಈಗ ಯಾರ ಮಾತನ್ನು ಕೇಳೋಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸು. ಯಾಕಂದರೆ ನೀವು ಈ ಸ್ವಂತವಾಗಿ ತಗೊಳ್ಳುವಂತಹ ನಿರ್ಧಾರಗಳಿಗೆ ಅಷ್ಟು ಬಲವಿರುತ್ತೆ. ಯೋಚನೆ ಮಾಡಿ, ಬಂದಿರುವಂತಹ ಅವಕಾಶ ಎಂತಹದ್ದು, ಆದಾಯದಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ, ಕಮಿಟ್ಮೆಂಟ್ಸನ್ನು ಪೂರೈಸಬೇಕಂದ್ರೆ ಇಂತಹ ಆಪರ್ಚುನಿಟಿ ಮತ್ತೆ ಬರುತ್ತಾ ಇಲ್ವಾ? ಸೊ ನಿಮಗೆ ನೀವು ಒಬ್ಬಂಟಿಯಾಗಿ ಕೂತ್ಕೊಂಡು ಯಾವುದು ಒಳ್ಳೆಯದು, ಈ ರೀತಿ ನಾನು ತಗೊಳ್ಳುವಂತಹ ನಿರ್ಧಾರ ನನಗೆ ಒಳ್ಳೇದು ಮಾಡುತ್ತಾ ಇತ್ಯಾದಿ ವಿಷಯಗಳಲ್ಲಿ ಯಾರು ಎಷ್ಟು ದಿಕ್ಕು ತಪ್ಪಿಸಿದರೂ, ಯಾರು ಎಷ್ಟೇ ವಿಷಯಗಳಲ್ಲಿ ನಿಮಗೆ ನೆಗೆಟಿವ್ ಆಗಿ ಹೇಳಿದರೂ ಕೂಡ ಆ ಧೈರ್ಯದಿಂದ, ಧೈರ್ಯ ಬೇಕಾಗಿರುತ್ತೆ, ಕರೇಜ್ ಬೇಕಾಗಿರುತ್ತೆ. ಈ ಟೈಮಲ್ಲಿ ನೀವು ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಇನ್ನು ಈ ಏನಾದರೂ ಮುಖ್ಯವಾಗಿ ನಿರ್ಧಾರಗಳು ತಗೋಬೇಕು, ವಿವಾಹಾದಿ ಶುಭ ಕಾರ್ಯಗಳಾಗಿರ್ಬೋದು, ಒಂದು ವ್ಯಾಪಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಹೂಡಿಕೆಗಳು ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ದಯವಿಟ್ಟು ನೀವು 17ರ ನಂತರ ಪ್ರಯತ್ನ ಮಾಡೋದು ಉತ್ತಮ. ಯಾಕಂದರೆ ಈ ಮೊದಲನೇ ಭಾಗ ಅಷ್ಟೊಂದು ಅನುಕೂಲತೆ ಇಲ್ಲ. ನೀವು ನಿಮ್ಮ ನಿರ್ಧಾರಗಳಾಗಿರ್ಬೋದು, ಮುಖ್ಯವಾದ ಪ್ರಯಾಣಗಳಾಗಿರ್ಬೋದು, ಮುಖ್ಯವಾದ ಇಂಟರ್ವ್ಯೂಗಳಾಗಿರ್ಬೋದು, 17 ಮೇಲೆ ನಿಮಗೆ ಅನುಕೂಲ ಫಲಗಳನ್ನು ನೀಡ್ತಾ ಇರುತ್ತೆ. ಒಟ್ಟಾಗಿ ಕಟಕ ರಾಶಿಯವರಿಗೆ ಈ ಕೆಲವೊಂದು ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ಆತಂಕಗಳು ಇದ್ದರೂ ಕೂಡ ಪ್ರಧಾನ ಗ್ರಹಗಳ ಬಲ ಶಕ್ತಿ ಯೋಗ ಇರುವುದರಿಂದ ಗುರುಬಲ ಯಾಕಂದರೆ ಕಟಕ ರಾಶಿ ಅಂದ್ರೇ ಗುರು ಇವರು ಎಕ್ಸ್ಟ್ರಾಕ್ಟ್ ಆಗ್ತಾರೆ. ಸೊ ಇಲ್ಲಿ ಅವರು ಬಲವಂತರಾಗ್ತಾರೆ. ಸೊ ಆದ್ದರಿಂದ ನೀವು ಮಾಡುವಂತಹ ಗುರು ಅನುಗ್ರಹಕ್ಕೋಸ್ಕರ ಪ್ರತಿ ಗುರುವಾರ ನೀವು ಗುರುರಾಯರ ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಡಲೆಕಾಳು 1.25 kg ಕಡಲೆಕಾಳು, ಅರಿಶಿನ ವಸ್ತ್ರವನ್ನು ದಾನ ಮಾಡುವುದರಿಂದ, ಅಥವಾ ಗುರುವಾರದಂದು ನೀವು ಹಸುವಿಗೆ, ಗೋಮಾತೆಗೆ ಕಡಲೆಕಾಳಿನ ಮತ್ತು ಬೆಲ್ಲದ ಆಹಾರವನ್ನು ನೀಡುವುದರಿಂದ, ಗುರುವಾರದಂದು ಅರಿಶಿನ ವಸ್ತ್ರಗಳನ್ನು ಧರಿಸುವುದರಿಂದ ನಿಮಗೆ ಗುರುಬಲ ಹೆಚ್ಚು ಆಗೋದಕ್ಕೆ, ಅದೇ ರೀತಿ ಮುಖ್ಯವಾದ ಪ್ರಯಾಣಗಳು ಮಾಡುವಾಗ ಗುರು ಹಿರಿಯರ ಆಶೀರ್ವಾದ ಪಡೆಯೋದು ಕೂಡ ಸಾಕಷ್ಟು ಗುರುಬಲ ನಿಮಗೆ ಇರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.